ಹಾತೂರು ಗ್ರಾಮ ಪಂಚಾಯಿತಿಯ ನೂತನ ಕಟ್ಟಡ ಲೋಕಾರ್ಪಣೆ ಶಾಸಕ ಎ ಎಸ್ ಪೊನ್ನಣ್ಣ, ಎಂಎಲ್ಸಿ ಸುಜಾ ಕುಶಾಲಪ್ಪನವರಿಂದ ಉದ್ಘಾಟನೆ. ಇಪ್ಪತ್ತೆಂಟು ಲಕ್ಷ ವೆಚ್ಚದಲ್ಲಿ ನಿರ್ಮಾಣವಾಗಿರುವ ಸುಸಜ್ಜಿತ ಹೈಟೆಕ್ ಕಟ್ಟಡ, ಇಪ್ಪತ್ತು ಸದಸ್ಯರನ್ನು ಹೊಂದಿರುವ ಪಾರದರ್ಶಕ ಆಡಳಿತ ಮಂಡಳಿ. ನೂತನ ಕಟ್ಟಡದ ಬಗ್ಗೆ ಶ್ಲಾಘನೆ ವ್ಯಕ್ತಪಡಿಸಿದ ಶಾಸಕ ಪೊನ್ನಣ್ಣ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಡಿಯಲ್ಲಿ ಕೈಗೊಂಡ ಕಾಮಗಾರಿ, ಕಚೇರಿ ಒಳಾಂಗಣದ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದ ಸುಜಾ ಕುಶಾಲಪ್ಪ, ಪಟ್ಟಣ ಪಂಚಾಯಿತಿಯಾಗಿ ಪರಿವರ್ತನೆ ಮಾಡಲು ಚಿಂತನೆ ನಡೆಸಿ ಎಂದ ಶಾಸಕ ಪೊನ್ನಣ್ಣ. ಅಧ್ಯಕ್ಷರು, ಉಪಾಧ್ಯಕ್ಷರು ಸೇರಿದಂತೆ ಸದಸ್ಯರುಗಳ ಪಾಲ್ಗೊಳ್ಳುವಿಕೆ, ಪಿಡಿಒ ಸೇರಿದಂತೆ ಪಂಚಾಯಿತಿ ಸಿಬ್ಬಂದಿಗಳು ಉಪಸ್ಥಿತಿ.
ಜಿಲ್ಲೆಯಲ್ಲಿ ಗ್ರಾಮ ಪಂಚಾಯತ್ ಇದು ಅಭಿವೃದ್ಧಿಯ ಸಂಕೇತ. ಯಾಕೆ ಗ್ರಾಮ ಪಂಚಾಯಿತಿಯಲ್ಲಿ ಹೊಸ ಹೊಸ ಬಿಲ್ಡಿಂಗು ಮತ್ತು ಕಂಪ್ಯೂಟರ್, ಲೈಬ್ರರಿ ಇದೆಲ್ಲ ಇಡೀ ದೇಶ ಅಭಿವೃದ್ಧಿಯ ಕಾಣುವಂಥ ವ್ಯವಸ್ಥೆ. ಯಾಕೆ ಅಂತ ಹೇಳಿದ್ರೆ ಪಾಪ ಕಡುಬಡವರ ಮಕ್ಕಳಿಗೂ ಪ್ರತಿ ಎಲ್ಲ ಗ್ರಾಮದ ಮಕ್ಕಳಿಗೆ ಇಲ್ಲಿ ಲೈಬ್ರರಿ ಮತ್ತು ಕಂಪ್ಯೂಟರ್ ಇದರಲ್ಲಿ ಇಡೀ ವರ್ಲ್ಡಿನ ನ್ಯೂಸನ್ನು ನೋಡುವಂಥದ್ದು, ಮಾಹಿತಿಯನ್ನು ಕಲೆಕ್ಟ್ ಮಾಡುವುದು, ಅವರಿಗೆ ಉನ್ನತ ಎಜುಕೇಷನಿಗೂ ಅಷ್ಟೇ ಅದರ ಪೂರ ಇದನ್ನು ಇಲ್ಲಿ ಆದಾದ ಗ್ರಾಮ ಪಂಚಾಯಿತಿಯಲ್ಲಿ ಅದರ ಮಾಹಿತಿಯನ್ನು ಪಡ್ಕೊಳ್ಬಹುದು. ಹಾಗಾಗಿ ಇವತ್ತು ದೇಶ ಪ್ರತಿ ದೇಶದಲ್ಲಿಯೂ ನಾವು ಅಭಿವೃದ್ಧಿಯ ಕಾಣ್ತಾ ಇದ್ದೇವೆ. ಆದ್ದರಿಂದ ನಾವು ಗ್ರಾಮ ಪಂಚಾಯತ್ ಸದಸ್ಯರು ಈ ಇದನ್ನು ಸದುಪಯೋಗ ಇಡೀ ಗ್ರಾಮದ ಜನರು ಉಪಯೋಗ ಪಡಿಸ್ಕೊಳ್ಬೇಕು. ಹಾಗೆ ಇವತ್ತು ಪ್ರತಿಯೊಂದರಲ್ಲೂ ಅಷ್ಟೇ, ಸರ್ಕಾರನೂ ಅಷ್ಟೇ, ಕೇಂದ್ರ ಸರ್ಕಾರನೂ ಅಷ್ಟೇ, ರಾಜ್ಯ ಸರ್ಕಾರನೂ ಅಷ್ಟೇ ಜನಪರವಾದ ಕಾಳಜಿ ವಹಿಸ್ಕೊಂಡು ಭಾಳ ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿ ಇದೆ. ಹಾಗೆ ಚುನಾಯಿತ ಪ್ರತಿನಿಧಿಗಳು ಅಷ್ಟೇ ಇವತ್ತು ಉದಾಹರಣೆ. ಯಾಕೆ ಅಂತ ಹೇಳಿದ್ರೆ ಚುನಾಯಿತ ಪ್ರತಿನಿಧಿಗಳು ಅಧಿಕಾರಿಗಳ ಮುಖ್ಯ ಭಾಗ ಇದೆ. ಅಧಿಕಾರಿಗಳು ಕಾರ್ಯವನ್ನು ಕಾರ್ಯ ನಿರ್ವಹಣೆ ಮಾಡ್ತಾರೆ. ಚುನಾಯಿತ ಪ್ರತಿನಿಧಿಗಳು ಅಷ್ಟೇ ಸ್ವಚ್ಛ, ದಕ್ಷ, ಪ್ರಾಮಾಣಿಕವಾಗಿ ಎರಡೂ ಇವರು ಕೆಲಸ ಮಾಡಿದರೆ ಇದೇ ಉದಾಹರಣೆ. ಯಾಕೆ ಅಂತ ಹೇಳಿದ್ರೆ ಕೇವಲ ಇಪ್ಪತ್ತೆಂಟು ಲಕ್ಷದಲ್ಲಿ ಒಂದು ಒಳ್ಳೆ ಸುಸಜ್ಜಿತವಾದ ಕಟ್ಟಡವನ್ನು ಕಟ್ಟಿದ್ದಕ್ಕೆ ದಾಖಲೆ. ಅದಕ್ಕೆ ನಾನು ಇಲ್ಲಿಯ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗೆ ಇವತ್ತು ಏನೋ ಮುಂದಿನ ಬೇಡಿಕೆ ಇಟ್ಟಿದ್ದೀರಾ, ಕಾನೂನು ಸಲಹೆಗಾರ ಪೊನ್ನಣ್ಣನೂ ಇದ್ದಾರೆ. ಆದರೆ ಈ ಶಾಲೆ ಯಾಕೆಂದರೆ ಜಿಲ್ಲೆಯಲ್ಲಿ ಭಾಳ ಹಾಕಿಯಲ್ಲಿ ಭಾಳ ಫೇಮಸ್ ಜಿಲ್ಲಾ ಲೆವೆಲಲ್ಲಿ. ಯಾಕೆಂದರೆ ಇಲ್ಲಿಂದ ಭಾರತದ ಇದಕ್ಕೆ ಆಟ ಆಡಿದುಂಟು. ಮತ್ತು ಜಿಲ್ಲೆಯಲ್ಲೂ ಅಷ್ಟೇ ಹಾತೂರು ಅಂತ ಹೇಳಿದ್ರೆ ಆ ಹೈಸ್ಕೂಲ್ ಇದರಲ್ಲಿ ಡಿಸ್ಟಿಕ್ಕಲ್ಲಿ ಫಸ್ಟ್ ಬರೋದು ಹಾಕಿ ಇದರಲ್ಲಿ ಯಾವಾಗಲೂ ಅಷ್ಟೇ. ಹಾತೂರು ಅಂತ ಹೇಳಿದ್ರೆ ಭಾಳ ಫೇಮಸ್. ಅದನ್ನು ನಾನು ಗಮನಕ್ಕೆ ತಗೊಳ್ತೀನಿ, ಶಾಸಕರು ಅಷ್ಟೇ. ಯಾಕೆಂತ ಹೇಳಿದ್ರೆ ಈಗ ಸ್ಪೋರ್ಟ್ಸ್ ಹಾಸ್ಟೆಲ್ ಇದು ಮಾಡೋದ್ರಿಂದ ಸ್ಟೂಡೆಂಟ್ಸ್ ಮಕ್ಕಳು ಸಿಗಬೇಕು, ಸಂಖ್ಯೆನೂ ಸಿಗಬೇಕು. ಈಗ ಮಾಡಿ ಮಾಡೋದಲ್ಲ, ಮಾಡಿದರೆ ಸಂಖ್ಯೆ ಕಮ್ಮಿ ಆಗ್ಬೋದು. ಅದು ಮುಂದಿನ ದಿನಗಳಲ್ಲಿ ಶಾಸಕರು ನಾವು ಅದರ ಬಗ್ಗೆ ಗಮನ ಹರಿಸ್ತೀವಿ. ಹಾಗೆ ತಾವೆಲ್ಲರೂ ಈ ಗ್ರಾಮದ ಇದಕ್ಕೆ ಎಲ್ಲ ಸ್ವಚ್ಛ ದಕ್ಷ ಪ್ರಾಮಾಣಿಕವಾಗಿ ತಾವೆಲ್ಲ ಕೈ ಜೋಡಿಸಿ ಅಭಿವೃದ್ಧಿಯಲ್ಲಿ ತಾವೆಲ್ಲರೂ ಕೆಲಸ ಮಾಡುವಂತೇಳಿ ನನ್ನ ಮಾತನ್ನು.
ಉದ್ಘಾಟನೆ ಸಮಾರಂಭ ಬಹಳ ಸುಂದರವಾದಂಥ ಕಟ್ಟಡವನ್ನು ನಿರ್ಮಾಣ ಮಾಡಿದೆ. ಎಲ್ಲ ಪಂಚಾಯಿತಿಯ ಸದಸ್ಯರಿಗೆ, ಪಿ ಡಿ ಒ ಅವರಿಗೆ, ಅಪ್ಪಣ್ಣ ಅವರಿಗೆ, ಅಧ್ಯಕ್ಷರಿಗೆ ಎಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಅದು ನರೇಗಾನಲ್ಲಿ ಮಾಡಿದ್ದೀರಾ ಅಂತ ಅವರು ನಮ್ಮ ಗಿನ್ನಿಯನ್ನ ಅವರು ಹೇಳಿದ್ರು. ಅವರು ನಾನು ಭೇಟಿ ಮಾಡಿದಾಗ ನಾನು ಎಂ ಪಿ ಅಂತ ಹೇಳಿದ್ರು. ಎಂ ಪಿ ಹೇಗಾಗ್ತಾರೆ ಅಂತ ಕೇಳಿದ್ರೆ ಅವರು ಮೆಂಬರ್ ಆಫ್ ಪಂಚಾಯತ್. ಈ ಆತೂರಿನಲ್ಲಿರುವಂಥ ಎಲ್ಲ ಮೆಂಬರ್ಸ್ ಆಫ್ ಪಂಚಾಯತ್ ಸೇರಿ ಒಂದು ಉತ್ತಮವಾದಂಥ ಕಟ್ಟಡವನ್ನು ನಿರ್ಮಾಣ. ನಮಗೆ ಅಭಿನಂದನೆಗಳು ಮತ್ತೊಮ್ಮೆ ಸಲ್ಲಿಸ್ತೇನೆ. ಬಹುಶಃ ನಮ್ಮ ಸಂವಿಧಾನದ ಅಡಿನಲ್ಲಿರುವ ಆಡಳಿತ ವ್ಯವಸ್ಥೆ ಏನಿದೆ ಅದರ ಮೊದಲ ಭಾಗ ಪಂಚಾಯತ್, ಅದು ಗ್ರಾಮ ಪಂಚಾಯತ್. ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಶಾಸಕಾಂಗ ಮತ್ತು ಸಂಸತ್ತು, ಈ ರೀತಿಯಾದಂಥ ಒಂದು ಏನು ವ್ಯವಸ್ಥೆ ನಮ್ಮ ಸಂವಿಧಾನ ಅಡಿನಲ್ಲಾಗಿದೆ. ಅದರ ಮೊದಲನೆಯ ಸಂಸ್ಥೆ ಗ್ರಾಮ ಪಂಚಾಯತಿ. ನೇರವಾಗಿ ಜನರ ದಿನನಿತ್ಯದ ಸಮಸ್ಯೆಗೆ ಸ್ಪಂದಿಸುವಂಥ ಒಂದು ಆಡಳಿತ ಭಾಗ ಇದೆ. ಅದರಿಂದ ಭಾಳ ದೊಡ್ಡ ಜವಾಬ್ದಾರಿ. ಅಂದರೆ ಜನ ನೇರವಾಗಿ ನಮಗೂ ಸಿಗ್ತಾರೆ, ಆದರೆ ತಮಗೆ ದಿನನಿತ್ಯ ಸಿಗ್ತಾರೆ. ಸೊ ಬೆಳಗ್ಗೆಯಿಂದ ಕರೆಂಟ್ ಲೈಟ್ ಇಲ್ಲ, ಚರಂಡಿ ಕ್ಲೀನ್ ಇಲ್ಲ, ಈ ರೀತಿಯಾದಂಥ ಅವರ ದಿನನಿತ್ಯ ಜೀವನಕ್ಕಾಗುವಂಥ ಸಮಸ್ಯೆಗಳೇನಿದೆ ಅದಕ್ಕೆ ಸ್ಪಂದಿಸುವಂಥ ಒಂದು ಜವಾಬ್ದಾರಿ ತಮ್ಮದಾಗಿರ್ತದೆ. ಅದರಿಂದ ಹೆಚ್ಚಾದಂಥ ಜವಾಬ್ದಾರಿ ತಮಗಿದೆ. ಪಕ್ಷಾತೀತವಾಗಿ ಇಲ್ಲಿ ಆಡಳಿತ ನಡೀತಾ ಇದೆ ಅಂತ ಗಿನ್ನಿಯನ್ನ ಅವ್ರ ಮಾತು ಕೇಳಿದಾಗ ಇನ್ನಷ್ಟು ಸಂತೋಷ ಆಯಿತು. ಯಾಕಂದರೆ ಪಂಚಾಯತಿನಲ್ಲಿ ನಿಜ ಹೇಳ್ಬೇಕಂದ್ರೆ ಪಕ್ಷದ ವ್ಯವಸ್ಥೆ ಈಗ ಏನೋ ಹೊಸದಾಗಿ ಆಲೋಚನೆ ಮಾಡ್ತಾ ಇದ್ದಾರೆ. ಪಂಚಾಯತಿ, ಗ್ರಾಮ ಪಂಚಾಯತಿಯಲ್ಲೂ ಕೂಡ ಚಿಹ್ನೆ ಮೇಲೆ ಚುನಾವಣೆ ಆಗ್ಬೇಕು ಅಂತ ಆಲೋಚನೆ ನಡೀತಾ ಇದೆ. ಗೊತ್ತಿಲ್ಲ ಅದಾಗುತ್ತಾ ಇಲ್ಲ. ಆದರೆ ಇವತ್ತಿನ ಮಟ್ಟಕ್ಕೆ ಚಿಹ್ನೆ ಇಲ್ಲ, ಯಾವ ಪಕ್ಷದಲ್ಲಿ ಗುರುತಿಸ್ಕೊಳ್ಳಲ್ಲ. ಆದರೂ ಕೂಡ ಆಯ್ಕೆ ಆಗಿದ್ದ ಮೇಲೆ ನಾವೆಲ್ಲ ಜೊತೆಗೆ ಸೇರಿ ಕೆಲಸ. ಕೊಡಗಿನಲ್ಲಿ ಬಹಳ ದೊಡ್ಡ ಪ್ರಮಾಣದ ಜಾಗವನ್ನು ದಾನ ಕೊಟ್ಟಿದ್ದಾರೆ ನಮ್ಮೆಲ್ಲ ಪೂರ್ವಜರು. ಅದರಲ್ಲಿ ಶಾಲೆಗಳು ಆಗಿರೋದು, ಆಸ್ಪತ್ರೆಗಳು ಆಗಿರೋದು, ಭಾಳಷ್ಟು ಮೂಲಭೂತ ಸೌಕರ್ಯಗಳು ಕೊಡಗಿನಲ್ಲಿ ವಿಶೇಷವಾಗಿ ಅಂದಿನ ಕಾಲದಲ್ಲಿ ಕೊಟ್ಟಂಥ ದಾನದಿಂದ ಆಗಿದೆ. ಆದರೆ ಬದಲಾವಣೆ ಪ್ರಕೃತಿಯ ನಿಯಮ ತಾವು ಹೇಳ್ದಾಗ ಬದಲಾಗ್ತಾ ಇರುವಂಥ ಕಾಲಘಟ್ಟದಲ್ಲಿ ಮತ್ತು ಸಂದರ್ಭದಲ್ಲಿ ಮತ್ತು ಸರ್ಕಾರಿ ಶಾಲೆ ಅದು ಕನ್ನಡ ಮಾಧ್ಯಮದಲ್ಲಿ ಇರುವುದರಿಂದ ಹೆಚ್ಚಾಗಿ ಮಕ್ಕಳು ವಿದ್ಯಾಭ್ಯಾಸ ಮಾಡಲಿಕ್ಕೆ ಬರ್ತಾರೆ.
ಮತ್ತು ಜಾಸ್ತಿ ಬಡ ಮಕ್ಕಳೇ ಬರ್ತಾರೆ. ಇನ್ನು ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗ ಯಾರು ಕೂಡ ಇವತ್ತು ಸರ್ಕಾರಿ ಶಾಲೆಗಳಲ್ಲಿ ಓದಿಸ್ತಾ ಇಲ್ಲ, ಎಲ್ಲ ಖಾಸಗಿ ಶಾಲೆಗೆ ಹೋಗ್ತಾ ಇದ್ದಾರೆ. ಅದಕ್ಕೆ ಹೊಸ ನಿಯಮಗಳನ್ನು, ಹೊಸ ನೀತಿಯನ್ನು ಸರ್ಕಾರ ಕೂಡ ರೂಪಿಸಿ ಕ್ಲಸ್ಟರಿಂಗ್ ಮಾಡಬೇಕು ಅಂತ ಹೇಳುವಂಥ ಒಂದು ತೀರ್ಮಾನವನ್ನು ತಗೊಂಡಿದ್ದಾರೆ. ಅಂದರೆ ದೊಡ್ಡ ಕಟ್ಟಡ ಇರುವಂಥ ಶಾಲೆಯಲ್ಲಿ ಅಕ್ಕಪಕ್ಕದಲ್ಲಿ ಎರಡು ಮಕ್ಕಳು ಹತ್ತು ಮಕ್ಕಳು ಓದ್ತಾ ಇರೋ ಶಾಲೆಯನ್ನು ಮುಚ್ಚಿ ಒಂದೇ ಶಾಲೆಯಲ್ಲಿ ಓದಿಸ್ಬೇಕು ಅಂತ ಹೇಳುವಂಥ ಒಂದು ತೀರ್ಮಾನವನ್ನು ತಗೊಂಡಿದ್ದಾರೆ. ಅದು ಅನುಷ್ಠಾನಕ್ಕೆ ತರಲಿಕ್ಕೆ ಎಲ್ಲ ಸ್ಥಳೀಯ ಪಂಚಾಯಿತಿಯಿಂದ ಹಿಡಿದು ಶಾಸಕರಿಂದ ಹಿಡಿದು ಎಲ್ಲರ ಸಹಕಾರ ಬೇಕು, ಅವ್ರ ಹತ್ರ ಚರ್ಚೆ ಮಾಡ್ತೀವಿ ಅಂತ ಹೇಳುವಂಥ ಮಾತನ್ನ ಹೇಳಿದ್ದಾರೆ. ಇದು ಒಳ್ಳೇದು ಅಂತ ನನಗನ್ನಿಸ್ತದೆ ಮೇಲ್ನೋಟಕ್ಕೆ. ಯಾಕಂದರೆ ಬರೀ ಶಾಲೆ ನಡೀತಾ ಇದ್ರೆ ಸಾಲಲ್ಲ, ಶಾಲೆಯಲ್ಲಿ ಓದುವಂಥ ಅನುಭವ ಕೂಡ ಆಗ್ಬೇಕು ಮಕ್ಕಳಿಗೆ, ಸ್ನೇಹಿತರಾಗಬೇಕು, ಶಾಲೆ ಕ್ಲಾಸ್ಮೇಟ್ಸ್ ಇರಬೇಕು. ಈ ರೀತಿಯಾಗಿದ್ದರೆ ಮಾತ್ರ ಒಂದು ಶಾಲೆಗೆ ಹೋದಂಥ ಅನುಭವ ಸಿಗ್ತದೆ. ಅದರಿಂದ ಆ ರೀತಿಯಾದಂಥದ್ದಾದರೆ ಖಂಡಿತವಾಗಿ ಹಾತೂರಿನಲ್ಲಿರುವಂಥ ದೊಡ್ಡ ಕಟ್ಟಡ ಇದೆ, ದೊಡ್ಡ ನಿಮ್ಮ ಮೈದಾನ ಇದೆ, ದೊಡ್ಡ ಮೂಲಭೂತ ಸೌಕರ್ಯಗಳಿದೆ. ಅದರಿಂದ ಅದನ್ನು ಯಾವ ರೀತಿ ಬಳಸ್ಬೋದು ಅಂತ ಹೇಳೋದನ್ನ ನಾವು ಖಂಡಿತವಾಗಿ ಪರಿಗಣಿಸೋಣ. ಮತ್ತು ಈಗ ಗೋಣಿಕೊಪ್ಪಲನ್ನು ನಾನು ನಮ್ಮ ಪೊನ್ನಂಪೇಟೆಯನ್ನು ಪಟ್ಟಣ ಪಂಚಾಯತಿ ಮಾಡಿದ್ದೆ, ಗೋಣಿಕೊಪ್ಪಲನ್ನ ಕೂಡ ಮಾಡಬೇಕು ಅಂತ ಹೇಳುವಂಥದ್ದು ಒಂದು ಆಲೋಚನೆ ಇದೆ. ಅದರಲ್ಲಿ ಹಾತೂರು ಪಂಚಾಯತಿನ ಎಷ್ಟು ಭಾಗ ಬರ್ತದೆ ಇದೆಲ್ಲ ತಮ್ಮ ಜೊತೆ ನಾನು ಚರ್ಚೆ ಮಾಡಿ ಒಂದು ತೀರ್ಮಾನವನ್ನು ತಗೋಬೇಕು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ನಿಮಗೆ ಗೊತ್ತಿದೆ ಗೋಣಿಕೊಪ್ಪ ಯಾವ ಕಾರಣಕ್ಕೂ ಕೂಡ ಗ್ರಾಮ ಪಂಚಾಯತಿ ಅಲ್ಲ. ಪಂಚಾಯಿತಿಯಲ್ಲಿ ಬರುವಂಥ ಅನುದಾನಗಳಲ್ಲಾಗ್ಬೋದು, ಪಂಚಾಯಿತಿನಲ್ಲಿ ಬರ್ತಾ ಇರುವಂಥ ಅವರ ಆರ್ಥಿಕ ವ್ಯವಸ್ಥೆಯಲ್ಲಿ ಗೋಣಿಕೊಪ್ಪಲನ್ನ ಆಡಳಿತ ನಡೆಸಲಿಕ್ಕೆ ಸಾಧ್ಯ ಇಲ್ಲ, ಗೊತ್ತಿರುವಂಥ ವಿಚಾರ. ಅದಕ್ಕೆ ಅದನ್ನು ಪಟ್ಟಣ ಪಂಚಾಯತ್ ಮಾಡಿದ್ರೆ ಇವತ್ತು ಕುಡಿಯೋ ನೀರಿನ ಪರಿಸ್ಥಿತಿ ಜೆ ಎಮ್ ಎಮ್ ಅಂತ ಹೇಳಿದ್ರಲ್ಲ, ಜೆ ಜೆ ನಾನು ಜೆ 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 ಎಮ್ ಹೇಳಿದ್ದ. ಜೆ ಜೆ ಎಮ್ ಅಲ್ಲಿ ಏನಂತ ಹೇಳಿದ್ರೆ ಒಳ್ಳೆ ಕಾರ್ಯಕ್ರಮ, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಪಾಲುದಾರಿಕೆಯಲ್ಲಿ ಆಗುವಂಥ ಕಾರ್ಯಕ್ರಮ. ಆದರೆ ಅದನ್ನು ಅನುಷ್ಠಾನಕ್ಕೆ ತರೋದ್ರಲ್ಲಿ ಎಲ್ಲ ವಿಫಲರಾಗಿದೆ. ಯಾಕಂದರೆ ಮೂಲತಃ ನೀರಿರ್ಬೇಕಲ್ಲ,
ಮಲೆನಾಡಲ್ಲಿ ಬಹಳ ಕಷ್ಟ.
ಹಾಂ ಮೂಲ ನಮ್ಮದೇ ಪರಿಸ್ಥಿತಿ ಅದು ವಿರಾಜಪೇಟೆಯಲ್ಲಿ ಹೆಚ್ಚಾಗಿ ಗ್ರೌಂಡ್ ವಾಟರ್ ಇಲ್ಲ, ನೆಲದಲ್ಲಿ ನೀರಿಲ್ಲ. ಎಲ್ಲರೂ ಹೇಳ್ತಾರೆ ಬೋರ್ವೆಲ್ ಕೊಟ್ಬಿಡಿ, ಬೋರ್ವೆಲ್ ಬೋರ್ವೆಲ್ಲಿ ಕೊರೆದ್ರೆ ನೀರು ಬರಬೇಕಲ್ಲ, ಬೋರ್ವೆಲ್ ಕೊರೆಯೋದಲ್ಲ ದೊಡ್ಡ ವಿಚಾರ, ನೀರು ಬರಬೇಕು, ಕುಡಿಯೋ ಅಂತ ನೀರು ಬರಬೇಕು. ಅದರಿಂದ ಭಾಳಷ್ಟು ಜಾಗದಲ್ಲಿ ಇದು ವಿಫಲವಾಗಿದೆ. ಅಂದರೆ ಮಲ್ಟಿ ವಿಲೇಜ್ ಸ್ಕೀಮ್ ಒಂದು ಮಾಡಿದ್ವಿ ಪೊನ್ನಂಪೇಟೆ ಮತ್ತು ನಮ್ಮ ಗೋಣಿಕೊಪ್ಪ ಎಲ್ಲ ಸೇರಿ ಒಂದು ಭಾಗದಲ್ಲಿ ಅದು ಅನುಷ್ಠಾನಕ್ಕೆ ಬರ್ತಾ ಇದೆ. ಆದರೆ ಈಗ ನಮ್ಮ ಪೊನ್ನಂಪೇಟೆ ಪಟ್ಟಣ ಪಂಚಾಯತಿ ಆಗಿರೋದ್ರಿಂದ ನಾವು ಈಗ ಅವರ ಇಂಜಿನಿಯರ್ ಈಗ ತಾನೇ ಬಂದು ಮಾತಾಡ್ಬಿಟ್ಟು ಹೋದ್ರು. ನಾವು ಇಪ್ಪತ್ತು ಲಕ್ಷ ಲೀಟರ್ ನೀರನ್ನು ಸಂಗ್ರಹಿಸಿ ಕೊಡಲಿಕ್ಕೆ ಇವತ್ತು ವಿರಾಜಪೇಟೆಯಲ್ಲಿ ಮಾಡಿದ್ವಿ. ಇಪ್ಪತ್ನಾಲ್ಕು ಸಾವಿರ ಮನೆಗಳಿಗೆ ಹೋಗ್ತಾ ಇದೆ ಕನೆಕ್ಷನ್, ಅರವತ್ತು ಸಾವಿರ ಮೀಟರ್ ಇವತ್ತು ಎಲ್ಲ ಲೇಯಿಂಗ್ ಆಗಿದೆ ಪೈಪ್ಸ್. ನೇರವಾಗಿ ಬೇತ್ರಿಯಿಂದ ತಂದು ಕದನೂರಿನಲ್ಲಿ ಟ್ರೀಟ್ ಮಾಡಿ, ಟ್ರೀಟ್ಮೆಂಟ್ ಟ್ರೀಟೆಡ್ ವಾಟರ್ ಟ್ರೀಟ್ ಆಗಿ ಡ್ರಿಂಕಿಂಗ್ ಪೋರ್ಟಬಲ್ ವಾಟರ್ ಮಾಡಿ ಟ್ಯಾಂಕ್ಗಳಿಗೆ ಹೋಗಿ ಮಾಡ್ತೀವಿ. ಅದರಿಂದ ಇದನ್ನು ಸರ್ವೆ ಮಾಡಿಸ್ತಾ ಇದ್ದೀನಿ. ಪೊನ್ನಂಪೇಟೆನಲ್ಲಿ ಸರ್ವೆ ಆದರೆ ಬಹುಶಃ ಒಂದು ಆರು ಸಾವಿರ ಮನೆಗಳಿಗೆ ಆಗ್ತದೆ. ಅದೊಂದು ಇಪ್ಪತ್ತು ಇಪ್ಪತ್ತೈದು ಕೋಟಿ ಪ್ರಾಜೆಕ್ಟ್ ಆಗಿದೆ. ಒಂದು ಇಲ್ಲಿ ನಮ್ಮ ಕೂಟ್ಯಾಳದಿಂದ ನೀರು ತರ್ಬೋದು, ಇಲ್ಲಾಂದರೆ ಸಿದ್ದಾಪುರ ತರ್ಬೋದು.
ಕಾವೇರಿ ನದಿಯಿಂದ ತರಬೇಕು. ಇದನ್ನು ಪಟ್ಟಣ ಪಂಚಾಯತಿ ಮಾಡಿದ್ರೆ ನಮಗೆ ಈ ಜಲ್ ಜೀವನ್ ಮಿಷನ್ನಿನ ಸಮಸ್ಯೆಯನ್ನು ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಆಗುತ್ತೆ. ಇದು ತಾವು ಎಲ್ಲ ಪಂಚಾಯತ್ ಸದಸ್ಯರು ಕೂಡ ಒಂದು ಚರ್ಚೆಯನ್ನು ಮಾಡಿ ಹೇಳಿ, ಯಾಕಂದರೆ ನಿಮ್ಮದೇ ಟರ್ಮ್ ಏನು ಇದಾಗೋದಿಲ್ಲ. ಪಟ್ಟಣ ಪಂಚಾಯತಿ ಸದಸ್ಯರಾಗಿ ಮುಂದುವರಿತೀರ, ಇವು ಪಟ್ಟಣ ಪಂಚಾಯತಿ ಅಧ್ಯಕ್ಷರಾಗಿ ಮುಂದುವರಿತಾರೆ. ಇದಾಗಲಿಕ್ಕೆ ಈಗ ಪ್ರಪೋಸಲ್ ತೊಗೊಂಡೋಗಿ ಮಾಡಲಿಕ್ಕೂ ಸ್ವಲ್ಪ ಸಮಯ ಆಗುತ್ತೆ. ಮತ್ತು ಡಿಸೆಂಬರ್ ನೆಕ್ಸ್ಟ್ ಜಾನ್ವರಿನಲ್ಲಿ ಚುನಾವಣೆ ಇದೆಯಲ್ಲ, ಇದು ಪಂಚಾಯತ್ ಚುನಾವಣೆ ಒಂದು ವರ್ಷದಲ್ಲಿ, ಅಷ್ಟೊತ್ತಿಗಂತೂ ಆಗೋದಿಲ್ಲ. ಅದಾದಾಗ ಪಟ್ಟಣ ಪಂಚಾಯತಿಯಾಗಿ ಡಿಲಿಮಿಟೇಷನ್ ಮಾಡಿ ಮಾಡ್ಬೋದು. ಬಟ್ ನಿಮ್ಮದು ಒಂದು ತೀರ್ಮಾನವನ್ನು ನೀವು ಚರ್ಚೆ ಮಾಡಿ ತಗೊಳ್ಳಿ. ಅದಕ್ಕೆ ಇದನ್ನು ಇಲ್ಲಿ ಪ್ರಸ್ತಾಪ ಇಡ್ತಾ ಇದ್ದೀನಿ. ಆದರೆ ನಮಗೆ ಅಂಡರ್ಗ್ರೌಂಡ್ ಒಂದೇ ನಿಮಿಷ ಮುಗಿಸ್ಬಿಡ್ತೀನಿ, ಅರ್ಥ ಮಾಡ್ಕೊಂಡು ಯಾವ ಬೋರ್ವೆಲ್ಲು ಬೇಡ, ಯಾವುದು ಬೇಡ, ಟ್ರೀಟೆಡ್ ವಾಟರ್ ಸಿಗುತ್ತೆ, ಅಂಡರ್ಗ್ರೌಂಡ್ ಡ್ರೈನೇಜ್ ಸಿಗುತ್ತೆ, ಹಣ ಸಿಗುತ್ತೆ. ಪಂಚಾಯತಿನಲ್ಲಿ ಈಗ ನಿಮಗೆ ಅದೇನೋ ಹೇಳಿದ್ರಲ್ಲ ರೇ ಮನ್ರೇಗಾಗೇನೋ ಹೇಳಿದ್ರಲ್ಲ ನೀವು, ಆ ಸಮಸ್ಯೆಯಿಂದ ಹೊರಗಡೆ ಬರ್ಬೋದು. ಅದನ್ನ ಹೇಳ್ತಾ ಇದ್ದೆ ಸರ್. ನಾನು ನಾನು ಬರೀ ನನ್ನ ಒಂದು ಸಜೆಸ್ಟ್ ಸಲಹೆಯನ್ನು ಕೊಡ್ತಾ ಇದ್ದೀನಿ, ನೀವು ತೀರ್ಮಾನ ಮಾಡಿ ಹೇಳಿ ನನಗೆ ಏನು ಮಾಡಬೇಕು ಅಂತ ಹೇಳುವಂಥ ತಮ್ಮ ತೀರ್ಮಾನ ಮಾಡಿ. ಆದರೆ ಈ ರೀತಿಯಾಗಿ ಕೆಲವು ಭಾಗದಲ್ಲಿ ಅಭಿವೃದ್ಧಿ ಕೆಲಸ ಆಗ್ಬೇಕಂದ್ರೆ ಕೆಲವು ಬದಲಾವಣೆಗಳನ್ನ ನಾವು ಮಾಡಲೇಬೇಕು. ಅದರಿಂದ ಆ ರೀತಿಯಾದಂಥ ಕೆಲಸಗಳನ್ನು ಮಾಡಲಿಕ್ಕೆ ನಾನು ಕೆಲವು ಯೋಜನೆಗಳನ್ನು ರೂಪಿಸ್ತಾ ಇದ್ದೀನಿ. ಆದಷ್ಟು ಬೇಗ ಮಾಡೋದು ಮಾಡಿ ಅದನ್ನು ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ಮಾಡೋದು. ರಸ್ತೆಗಳದ್ದು ಸಮಸ್ಯೆ ಇದೆ, ಪಿ ಡಬ್ಲ್ಯೂ ಡಿ ರಸ್ತೆ ಇದು ಹೊಸ ಹೊಸವಾಗಿ ಜನವರಿನಲ್ಲಿ ಫೆಬ್ರವರಿ ಒಳಗಡೆ ಕಾಮಗಾರಿ ಚಾಲನೆ ಬರ್ತದೆ. ಆದಷ್ಟು ರಸ್ತೆ ಕಾಮಗಾರಿ, ಕುಡಿಯೋ ನೀರಿನ ಸಮಸ್ಯೆ, ವಿದ್ಯುತ್ ಶಕ್ತಿ ಸಮಸ್ಯೆ ಬಗೆಹರಿಸಲಿಕ್ಕೆ ಈಗಾಗಲೇ ತಾವು ನೋಡಿದ್ದೀರಾ, ಭಾಳಷ್ಟು ಕ್ರಮವನ್ನು ಜರುಗಿಸಿದ್ದೀವಿ. ಸಬ್ಸ್ಟೇಷನ್ಗಳು ನಾಲ್ಕು ಟೆಂಡರ್ ಆಗಿದೆ, ಸ್ಟ್ರೆಂಥನಿಂಗ್ ಆಫ್ ಕೇಬಲ್ ಇನ್ನೂರ ಎಂಟು ಕೋಟಿ. ಈ ರೀತಿಯಾಗಿ ಎಲ್ಲ ರೀತಿಯಾದಂಥ ಒಂದು ಅಭಿವೃದ್ಧಿ ಮಾಡಬೇಕು ಅಂತ ಹೇಳುವಂಥ ಯೋಚನೆ. ನಮಗೀಗ ತಾಲೂಕಾ ಭವನ ಕೊಟ್ಟಿದ್ದಾರೆ ಹತ್ತು ಕೋಟಿ, ಈಗ ಅದು ಪೊನ್ನಂಪೇಟೆ ಆಗಿರೋದ್ರಿಂದ ಅಲ್ಲಿ ತಾಲೂಕಾ ಸೌಧ ಕೊಟ್ಟಿದ್ದಾರೆ, ಅದನ್ನು ಶುರು ಮಾಡ್ತೀವಿ. ಮತ್ತು ಹೊಸ ಪುರಸಭೆಗೆ ಹತ್ತು ಕೋಟಿ ಕೊಟ್ಟಿದ್ದಾರೆ, ಅದನ್ನು ಶುರು ಮಾಡ್ತೀವಿ. ಈ ರೀತಿಯಾಗಿ ಮಾರ್ಕೆಟ್, ಈ ರೀತಿಯಾಗಿ ನಮ್ಮ ವಿರಾಜಪೇಟೆ ಮಾರ್ಕೆಟ್, ಈ ರೀತಿಯಾಗಿ ಸ ಒಂದು ಕ್ರಮಬದ್ಧವಾಗಿ ಆದಷ್ಟು ಅಭಿವೃದ್ಧಿ ಕಾಮಗಾರಿಯನ್ನು ಮಾಡುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ನಿಮ್ಮೆಲ್ಲರ ಸಹಕಾರ, ವಿಧಾನ ಪರಿಷತ್ ಸದಸ್ಯರ ಸಹಕಾರ, ನೀವೆಲ್ಲರ ಸಹಕಾರದಿಂದ ಅಭಿವೃದ್ಧಿ ಕೆಲಸ ಮಾಡೋಣ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ ಅಭಿವೃದ್ಧಿ ಮಾಡೋಣ, ಆಮೇಲೆ ಚುನಾವಣೆ ಬಂದಾಗ ನೋಡೋಣ ಯಾರ್ಯಾರು ಏನೇನು ಮಾಡ್ಬೇಕು ಮಾಡಿ. ತಮ್ಮ ತಮ್ಮ ರಾಜಕೀಯ ನಿಲುವುಗಳಿಗೆ ನಾವು ಏನು ಬದಲಾಯಿಸೋಕ್ಕಾಗೋದಿಲ್ಲ, ಜನ ತೀರ್ಪು ಕೊಡ್ತಾರೆ, ಆ ರೀತಿ ಅದಾಗುತ್ತೆ. ಅದಕ್ಕೆ ಅಭಿವೃದ್ಧಿನಲ್ಲಿ ಅದು ಇದು ಹೇಳ್ಕೊಂಡು ತಡೆ ಮಾಡುವಂಥದ್ದನ್ನು ಮಾಡಬಾರ್ದು ಯಾರು ಅಷ್ಟೇ. ನನ್ನ ಅದಕ್ಕೋಸ್ಕರ ಈ ಮಾತನ್ನು ಹೇಳ್ತಾ ಇದ್ದೀನಿ. ಆ ರೀತಿ.
ನಮಸ್ಕಾರ, ನಾನು ಕುಳ್ಳಚಂದ್ರ ಚಿನ್ನಪ್ಪ, ಉಪಾಧ್ಯಕ್ಷರು, ಹಾತೂರು ಗ್ರಾಮ ಪಂಚಾಯತಿ, ಹಾತೂರು ವಾರ್ಡಿಂದ.
ಸೊ ನಮಗೆ ಇಲ್ಲಿ ಈ ಇವತ್ತು ಇಪ್ಪತ್ತ್ಮೂರನೇ ತಾರೀಕು ನಮ್ಮಲ್ಲಿ ಉದ್ಘಾಟನೆ ಇದೆ. ಗ್ರಾಮ ಹಾತೂರು ಗ್ರಾಮ ಪಂಚಾಯತಿ ಹೊಸ ಕಟ್ಟಡ ಮಾಡಿ ಉದ್ಘಾಟನೆ ಇವತ್ತು ಇವತ್ತಿನ ದಿನ ಮಾಡೋಕ್ಕೆ ಅಂತ ತೀರ್ಮಾನ ಮಾಡಿದ್ದೀವಿ. ನಮಗೆ ಇದು ಉದ್ಘಾ ಇದು ಕಟ್ಟಡ ಕಟ್ಟಲಿಕ್ಕೆ ಅನುದಾನ ನಮಗೆ ಸೆಂಟ್ರಲ್ ಗೌರ್ಮೆಂಟ್ ಉದ್ಯೋಗ ಖಾತ್ರಿ ಸ್ಕೀಮಿಂದ ಬಂದಿದೆ. ಸೊ ನಾವಿದು ಆಲ್ಮೋಸ್ಟ್ ಒಂದೂವರೆ ವರ್ಷ ಹಿಂದೆಯೇ ಪ್ಲ್ಯಾನ್ ಮಾಡಿ, ಆಗ ನಮ್ಮ ಅಧ್ಯಕ್ಷರು ಗುಮ್ಮಟ ದರ್ಶನ್ ಅವರಿದ್ದರು. ನಾವೆಲ್ಲ ಸಭೆಯಲ್ಲಿ ಮಾತಾಡಿ ತೀರ್ಮಾನಿಸಿ ಈ ಒಂದು ಕಟ್ಟಡ ಕಟ್ಟಬೇಕು, ಅದಕ್ಕೆ ಗ್ರ್ಯಾಂಟ್ ಬಂದಿದೆ ಪ್ಲ್ಯಾನ್ ಮಾಡಿ ನಮ್ಮ ಅಭಿವೃದ್ಧಿ ಅಧಿಕಾರಿ ಉಸ್ಮಾನ್ ಅವರು ಅದರ ಬಗ್ಗೆ ಯೋಚನೆ ಮಾಡಿ ಇದೆಲ್ಲ ಒಂದು ತೀರ್ಮಾನ ತಗೊಂಡು ನಾವು ಶುರು ಮಾಡಿದ್ದು. ಶುರು ಮಾಡಿ ಆಲ್ಮೋಸ್ಟ್ ಒಂದೂವರೆ ವರ್ಷ ಮೇಲೆ ಆಯಿತು. ಇವತ್ತು ಅದಕ್ಕೆ ಮುಹೂರ್ತ ಬಂತು. ಕಟ್ಟಡ ಕಟ್ಟೋಕ್ಕೆ ತುಂಬ ಕಷ್ಟ ಆಯಿತು. ಗುತ್ತಿಗೆದಾರರದು ಪೇಮೆಂಟು ಅದು ಇದು ಅಂತ ಹೇಳ್ಕೊಂಡು ಪೇಮೆಂಟ್ ಲೇಟಾಯಿತು, ಅವ್ರು ಕೆಲಸ ಮಾಡೋಕ್ಕೆ ಲೇಟಾಯಿತು. ಇದು ಆರು ತಿಂಗಳ ಹಿಂದೆ ನಾವು ಮಾಡಿರೋ ಪ್ಲ್ಯಾನ್ ಪ್ರಕಾರ ಆರು ತಿಂಗಳ ಹಿಂದೆ ನಾವು ಓಪನ್ ಮಾಡಬೇಕಾಯಿತು.
ಸರ್, ಕಾರ್ಪೊರೇಟ್ ಆಫೀಸ್ ಆ ಫೀಲ್ ಆಗುತ್ತೆ ಸರ್ ಈ ಪಂಚಾಯತಿ ಬರಾಗ, ಅದ್ರ ಬಗ್ಗೆ ಏನು?
ಯಾಕಂದರೆ ನಾವು ಸಿಟಿನಲ್ಲಿ ಕೆಲಸ ಮಾಡಿ ಬಂದವರು, ಕಾರ್ಪೊರೇಟ್ ಕಡೆ ಎಲ್ಲ ನೋಡಿ ನೋಡಿ ಸ್ವಲ್ಪ ಈ ಥರ ಬೇಕು, ಈ ಥರ ಫೀಲ್ ಬರಬೇಕು ನಮ್ಮ ಜನರಿಗೆ ಅಂತ ನಾವು ತೀರ್ಮಾನ ಮಾಡಿ ನಾವು ಸ್ವಂತ ಯಾರನ್ನ ಕಾಂಟ್ಯಾಕ್ಟ್ ಮಾಡದೆ ನಾವೇ ಸ್ವಂತ ನಮ್ಮ ಇದರಿಂದ ನಮ್ಮ ಐಡಿಯಾದಲ್ಲಿ ನಾವು ಮಾಡಿದ್ದೀವಿ.
ಸರ್, ಈ ಕ- ಕಚೇರಿ ಒಳಗೆ ಬಂದಾಗ ಏನೆಲ್ಲ ಸಿಗುತ್ತೆ ಸರ್?
ಸೊ ಕಚೇರಿ ಒಳಗಡೆ ಒಳಗಡೆ ನುಗ್ದಂಗೆ ಒಂದು ಪೋರ್ಚ್ ಸಿಗುತ್ತೆ, ವಿಸಿಟರ್ಸ್ ಲಾಂಜ್ ಅಂತ ವಿಸಿಟರ್ಸ್ ಲಾಂಜ್ ಇರುತ್ತೆ. ಅಲ್ಲಿಂದ ಎಡಗಡೆ ಅಧ್ಯಕ್ಷರು ಕೊಠಡಿ ಹಾಗೂ ಉಪಾಧ್ಯಕ್ಷರು ಬೇರೆ ಬೇರೆ ಮಾಡ್ತಾರೆ. ನಾವೇನು ಬೇಡ, ಬೇರೆ ಬೇರೆ ಆಗಬಾರ್ದು, ಅಧ್ಯಕ್ಷರು ಉಪಾಧ್ಯಕ್ಷರು ಒಂದೇ ಥರ ಇರಬೇಕು ಅಂತ ಹೇಳ್ಬಿಟ್ಟು ಕಾಮ ಸಾಮಾನ್ಯವಾಗಿ ಒಂದೇ ರೂ ಕೊಠಡಿಯಲ್ಲಿ ಮಾಡಿದ್ದೀವಿ. ಮತ್ತು ಜನರಿಗೆ ಕೂತ್ಕೊಳ್ಳೋಕ್ಕೆ ಫರ್ನಿಚರ್ಸ್ ಎಲ್ಲ ಫುಲ್ ಫ್ಲೆಜ್ಡಾಗಿ ಮಾಡಿದ್ದೀವಿ. ಮತ್ತು ಆ ಕಡೆ ಹೋದಂಗೆ ಬಲದ ಕಡೆಯಲ್ಲಿ ಅಭಿವೃದ್ಧಿ ಅಧಿಕಾರಿಗೆ ಅವ್ರಿಗೊಂದು ಕ್ಯಾಬಿನ್ ಇದೆ, ಅಲ್ಲಿ ಸೆಕ್ರೆಟ್ರಿಗೆ ಇರುತ್ತೆ, ಅಲ್ಲಿ ನಮ್ಮ ಸಿಬ್ಬಂದಿ ವರ್ಗದವ್ರು ಇರ್ತಾರೆ. ಅಟ್ಯಾಚ್ ಟಾಯ್ಲೆಟ್ ಇರುತ್ತೆ, ಒಂದು ಸ್ಮಾಲ್ ಪ್ಯಾಂಟ್ರಿ ಇದೆ, ಕಿಚನ್ ಹಾಗೂ ಒಂದು ಸ್ಟೋರ್ ರೂಮ್ ಇದೆ. ಹಾಗೂ ಹಿಂಭಾಗದಲ್ಲಿ ಅಂಗವಿಕಲರಿಗೂ ಒಂದು ಟಾಯ್ಲೆಟ್ ಸಪ್ರೇಟಾಗಿ ಮಾಡಿದ್ದೀವಿ.
ಸರ್, ತಾವು ತಾವು ಅಧ್ಯಕ್ಷ ಆಗಿದ್ದಾಗ ಈ ಥರ ಒಂದು ಆಲೋಚನೆ ಮಾಡಿದ್ರಿ ಅಂತ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಎರಡು ಸಾವಿರದ ಇಪ್ಪತ್ತೊಂದನೇ ಇಪ್ಪತ್ತೆರಡನೇ ಇಸ್ವೀಲಿ ನಾವೊಂದು ಹಾತೂರು ಗ್ರಾಮ ಪಂಚಾಯತಿಗೆ ನಮ್ಮದೊಂದು ಕಟ್ಟಡ ಕೂಡ ಒಂದು ಶಿಥಿಲ ರೀತಿಯಲ್ಲಿತ್ತು. ಅದನ್ನು ಒಂದು ರೆಡಿ ಮಾಡಿಸ್ಬೇಕು ಅನ್ನೋ ಒಂದು ಆಲೋಚನೆ ಮೇಲೆ ಆಲೋಚನೆ ಮೇರೆಗೆ ನಾನು ಒಂದು ಎನ್ ಆರ್ ಐ ಜಿ ನರೇಗಾದಿಂದ ಒಂದು ಬಿಲ್ಡಿಂಗ್ ಕಟ್ಟುವಂಥ ಯೋಜನೆ ಇತ್ತು. ಎರಡು ಸಾವಿರದ ಇಪ್ಪತ್ತೊಂದನೇ ಇಪ್ಪತ್ತೆರಡನೇ ಕ್ರಿಯಾ ಯೋಜನೆಯಲ್ಲಿ ಅದನ್ನು ಸೇರಿಸಿ, ಮತ್ತು ಈ ಸ್ಥಳದಲ್ಲಿ ಒಂದು ಹಳೆ ಕಟ್ಟಡ ಕೂಡ ಇತ್ತು. ಅದನ್ನು ತೆಗೆಯಲು ಸ್ವಲ್ಪ ದಿವಸ ಕಾಲಾವಕಾಶ ಬೇಕಾಗಿತ್ತು. ಅದು ನಮ್ಮ ನನ್ನ ಅವಧಿ ನನ್ನ ಅಧ್ಯಕ್ಷ ಅವಧಿಯಲ್ಲಿ ಎಲ್ಲ ಬ ನಮ್ಮ ಇಂಜಿನಿಯರ್ಸ್ ಕೈಯಿಂದ ಅದನ್ನೆಲ್ಲ ಒಂದು ಪಟ್ಟಿಯನ್ನು ತಯಾರಿಸಿ ಅದನ್ನು ಪ್ರಸ್ತಾಪ ಮಾಡಿ ಇಪ್ಪತ್ತೆಂಟು ಲಕ್ಷ ಅರವತ್ತು ಸಾವಿರದ ಒಂದು ಕ್ರಿಯಾ ಒಂದು ಯೋಜನೆ ಅಡಿಯಲ್ಲಿ ನಾವು ಈ ಕಟ್ಟಡವನ್ನು ನಿರ್ಮಾಣ ಮಾಡೋಕ್ಕೆ ಕೈ ಹಾಕಿದ್ದು. ತದನಂತರ ಒಂದು ಹದಿನೈದು ತಿಂಗಳಾದ ಮೇಲೆ ನಮ್ಮ ಅಧ್ಯಕ್ಷ ಸ್ಥಾನ ಮುಗ್ದಿ ಮುಗ್ದಿದ್ದಾದರೂ ಎಲ್ಲರೂ ಸದಸ್ಯರು, ಪಂಚಾಯತ್ ಪಿ ಡಿ ಒ ಹಾಗೂ ಎನ್ ಆರ್ I ಜಿನ ಇಂಜಿನಿಯರ್ಸ್ಗಳು, ಹೇಮಂತ್ ಆಗಲಿ, ಆಶಾ ಅವರು ಎಲ್ಲರೂ ನಮಗೆ ಇಲ್ಲಿವರೆಗೆ ಭಾಳ ಒಂದು ಈ ಕಟ್ಟಡ ನಿರ್ಮಾಣದಲ್ಲಿ ಸಹಾಯ ಕೊಟ್ಟಿದ್ದಾರೆ. ಹಾಗೂ ನಮ್ಮ ಕಟ್ಟಡ ನಿರ್ಮಾಣಕ್ಕೆ ನಮ್ಮ ಈ ಸ್ಥಳೀಯ ಗುತ್ತಿಗೆದಾರರಂಥ ಸುಭಾಷ್ ಅವರು ಕೂಡ ಭಾಳ ಒಂದು ನಮಗೆ ಒಂದು ಮುತ್ಸದ್ದಿ ವಹಿಸಿ ಇದನ್ನು ಒಂದು ಕ್ರಿಯಾಶೀಲರಾಗಿ ಅಚ್ಚುಕಟ್ಟಾಗಿ ಮಾಡಿಕೊಟ್ಟಿದ್ದಾರೆ. ಅವರಿಗೂ ಕೂಡ ಇದರಲ್ಲಿ ಅಭಿನಂದನೆ ಹಾಗೂ ನಮ್ಮ ಎಲ್ಲ ಸದಸ್ಯರಿಗೂ ಕೂಡ ಅಭಿನಂದನೆ ಹಾಗೂ ಈಗಿರುವಂಥ ಅಧ್ಯಕ್ಷರಿಗೂ ಉಪಾಧ್ಯಕ್ಷರಿಗೂ ಕೂಡಿ ನಾನು ಎಲ್ಲರಿಗೂ ಅಭಿನಂದನೆ ವಹಿಸುತ್ತಾ ಈ.
ನಮಸ್ಕಾರ, ನನ್ನ ಹೆಸರು ಉಸ್ಮಾ ಜಬಿಂಗ್. ನಾನು ಹಾತೂರು ಗ್ರಾಮ ಪಂಚಾಯಿತಿಯ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. ಈ ದಿವಸ ಹಾತೂರು ಗ್ರಾಮ ಪಂಚಾಯಿತಿಯಲ್ಲಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿಯಲ್ಲಿ ಭಾರತ್ ನಿರ್ಮಾಣ ಸೇವಾ ಕೇಂದ್ರದ ಒಂದು ನೂತನ ಕಟ್ಟಡವನ್ನು ಇಪ್ಪತ್ತೆಂಟು ಲಕ್ಷದ ಅರವತ್ತು ಸಾವಿರದ ಒಂದು ವೆಚ್ಚದಲ್ಲಿ ನಾವು ಮಾಡಿದ್ದೇವೆ. ಈ ಒಂದು ಉದ್ಘಾಟನೆ ಕಾರ್ಯಕ್ರಮವು ಈಗಾಗಲೇ ಆಗಿದೆ. ಈ ಒಂದು ನಮ್ಮ ಹಾತೂರು ಗ್ರಾಮ ಪಂಚಾಯಿತಿ ಒಂದು ಹೊಸ ಕಟ್ಟಡದಲ್ಲಿ ನಾವು ಅಂದರೆ ನಮ್ಮ ಸಾರ್ವಜನಿಕರಿಗೆ ಬಂದು ಕೂತು ಒಂದು ಅರ್ಜಿ ಬರೆಯೋಕ್ಕೆ ಒಂದು ವ್ಯವಸ್ಥೆ ಆಗಲಿ, ಒಂದು ಪಿ ಡಿ ಒ ಮತ್ತು ಅಧ್ಯಕ್ಷ ಉಪಾಧ್ಯಕ್ಷ ಒಂದು ಕೊಠಡಿ ಡಿಫ್ರೆಂಟ್ ಆಗಿರಬೇಕು ಅಂತ ಹೇಳ್ಬಿಟ್ಟು, ಮತ್ತು ಸರ್ ಸರ್ವ ಸದಸ್ಯರು ನಮ್ಮಲ್ಲಿ ಒಂದು ಇಪ್ಪತ್ತು ಸದಸ್ಯರಿದ್ದಾರೆ, ಎಲ್ಲರಿಗೂ ಒಂದೇ ಕಡೆ ಒಂದು ಕೂತ್ಕೊಳ್ಳುವಂಥ ಒಂದು ವ್ಯವಸ್ಥೆ ಸಹ ಮಾಡಿದ್ದೀವಿ. ಮತ್ತು ಸ್ಟಾಫ್ಸಿಗೆ ಸಪ್ರೇಟಾಗಿ ಬಾಪೂಜಿ ಸೇವಾ ಕೇಂದ್ರ ಆಗಿರ್ಬೋದು, ತೆರಿಗೆ ಪಾವತಿಯ ಒಂದು ಸೆಕ್ಷನ್ ಬೇರೆ ಆಗಿರ್ಬೋದು, ಮತ್ತು ಟಿ ಎ ಇಸ್ಗೆ ಒಂದು ಸೆಕ್ಷನ್ನು ಮಾಡಿದ್ದೀವಿ. ಇನ್ನು ಮುಂದಿನ ದಿನಗಳಲ್ಲಿ ಕಾರ್ಯದರ್ಶಿಗಳು ಬಂದರೆ ಅವರಿಗೂ ಒಂದು ಚೇಂಬರನ್ನು ಮಾಡಲಾಗುವುದು. ಹಾಗೆಯೇ ಮುಂದಿನ ದಿನಗಳಲ್ಲಿ ನಾವು ಆಡಳಿ ಗ್ರಾಮ ಆಡಳಿತಾಧಿಕಾರಿ ಅಂದರೆ we are ಅವರಿಗೂ ಒಂದು ಚೇಂಬರ್ ಮಾಡಬೇಕಂತ ಯೋಚನೆ ಮಾಡ್ತಾ ಇದ್ದೀವಿ. ಅದು ಮುಂದಿನ ದಿನಗಳಲ್ಲಿ ಮಾಡಲಾಗ್ತಿದೆ.
ಮೇಡಮ್, ಒಂದು ಹೊಸ ಯೋಜನೆ ನಿಮ್ಗೆ ಹೇಗೆ ಹೊಳಿತು ಮೇಡಮ್? ಈ ಥರದ್ದೊಂದು ಮಾಡಬೇಕು ಅಂತೇಳಿ ನಿಮ್ಮ ಮನಸ್ಸಿಗೆ ಹೇಗೆ ಬಂತು?
ಅಂದರೆ ಸರ್, ಇದು ಫಸ್ಟ್ ಆಫ್ ಆಲ್ ಇದು ಗ್ರೇಡ್ ಒನ್ ಗ್ರಾಮ ಪಂಚಾಯತಿ. ನಾನಿಲ್ಲಿ ಬಂದಾಗಿಂದನೇ ನಾನು ಏನಾದರೂ ಒಂದು ಬೇರೆ ಥರ ಮಾಡಬೇಕು ಅಂತಲೇ ಇದ್ದೆ. ಅದೇ ರೀತಿ ಆ ಒಂದು ಬಿಲ್ಡಿಂಗ್ ನಾನು ಸ್ವಲ್ಪ ರೆನೋವೇಟ್ ಮಾಡಿಸಿ ಮೇಲ್ಗಡೆ ಸಭಾಂಗಣ ಮಾಡೋದಾಗಲಿ ಅದನ್ನ ಮಾಡಿದ್ವಿ. ಆದರೂ ಇದು ಒಂದು ಗ್ರೇಡ್ ಒನ್ ಗ್ರಾಮ ಪಂಚಾಯತಿಗೆ ಹೋಲಿಸುವಾಗ ಒಂದು ಸೂಕ್ತ ಅಂತ ಅನಿಸ್ಲಿಲ್ಲ, ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಆಯಿತು. ಅಂದರೆ ನಾವು ಯಾವ ಥರ ನಮ್ಮ ಒಂದು ಕಟ್ಟಡನ ಇಟ್ಕೋತೀವಿ ಅದರಿಂದಲೇ ನಮ್ಮ ಕಾರ್ಯವೈಖರಿ ಜನರಿಗೆ ಗೊತ್ತಾಗುತ್ತೆ. ಸೊ ಅದರಂತೆ ನಾವು ನೆಕ್ಸ್ಟ್ ನಮ್ಮ ಫಸ್ಟ್ ನಮ್ಮ ಬಿಲ್ಡಿಂಗ್ ಆಯಿತು, ನೆಕ್ಸ್ಟ್ ನಾವು ಅಂಗನವಾಡಿಗಳು, ಶಾಲೆಗಳು, ಹೀಗೆ ಸರ್ಕಾರಿ ಕಟ್ಟಡಗಳನ್ನ ಒಂದು ಸ್ಟ್ರಾಂಗ್ ಆಗಿ ಮಾಡಬೇಕು ಅಂತ ನಮ್ದೊಂದು ಉದ್ದೇಶ ಇದೆ. ಸೊ ಅದು ಚೆನ್ನಾಗಿದ್ರೇನೆ ಒಂದು ಊರು ಉದ್ಧಾರ ಆಗಿದೆ ಅಂತ ಒಂದು ಅರ್ಥ. ಸೊ ಆ ರೀತಿ ಮುಂದಿನ ದಿನಗಳಲ್ಲಿ ಅದನ್ನು ನಾವು ಕ್ರಿಯಾಯೋಜನೆಯಲ್ಲಿ ಇಟ್ಕೊಂಡು ನಾವು ಅದನ್ನು ಕಾರ್ಯವಹಿಸ್ತೀವಿ ಸರ್.
ಪ್ರಕಾರ ಪೈಕಿ ಒಂದು ನಾಲ್ಕು ಮಾತಾಡಬೇಕು ಅಂತ ಹೇಳಿದ್ದಕ್ಕೆ ನಾನು ಮಾತಾಡಲಿಕ್ಕೆ ಒಪ್ಕೊಂಡಿದ್ದೀನಿ. ಏನೆಂದರೆ ನಾವು ಈ ಕಳೆದ ನಾಲ್ಕು ವರ್ಷ ಈ ಗ್ರಾಮ ಪಂಚಾಯತಿಗಾಗಿ ಯಾರು ಸ್ವಾರ್ಥ ಇಲ್ಲದೆ ದುಡಿದಂಥ ಫಲವೇ ಇಂದಿನ ಈ ಗ್ರಾಮ ಪಂಚಾಯತಿ ಕಟ್ಟಡ. ಯಾಕೆಂದರೆ ಮನರೇಗದಲ್ಲಿ ಇದಾಗಿದ್ದು ನಿಮಗೆಲ್ಲರಿಗೂ ಗೊತ್ತಿದೆ.
ಮನರೇಗಲ್ಲ, ಇದು ಮನೋರೋಗ. ಯಾಕೆಂದರೆ ಈ ಮನರೇಗದಲ್ಲಿ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ. ನಿಮಗೂ ಗೊತ್ತಿದೆ, ಕೊಡಗಲ್ಲಿ ಗುಡ್ಡಗಾಡು ಪ್ರದೇಶದಲ್ಲಿ ಯಾರು ಕೆಲಸ ಮಾಡೋರು ಸಿಕ್ಕೋದಿಲ್ಲ, ಎಲ್ಲ ಅಸ್ಸಾಂನವರೇ ಮಾಡೋದು. ಲೋಕಲ್ ಅವರಿಗೆ ನಾವು ಇಲ್ಲಿ ಮಾಡಿಸ್ಬೇಕು. ಅದರಿಂದ ಎಲ್ಲ ಮಿಷಿನಲ್ಲಿ ಮಾಡ್ತಾ ಇದ್ದೀವಿ. ಅಧಿಕಾರಿಗಳೆಲ್ಲ ನಮಗೆ ಸಹಕಾರ ಕೊಡ್ತಾ ಇರೋದ್ರಿಂದ ಇದು ನಡೀತಾ ಇದೆ. ಅದರಿಂದ ಅದರಲ್ಲಿ ಒಂದು ನಾವು ಫಸ್ಟ್ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ನಿಮ್ಮನ್ನ, ಈ ಮನರೇಗದಲ್ಲಿ ಈ ಗುಡ್ಡಗಾಡು ಪ್ರದೇಶಕ್ಕೆ ಮತ್ತು ನಮ್ಮಂಥ ಕೊಡಗಿನ ಡಿಸ್ಟಿಕ್ಗಳಿಗೆ ನೀವು ಉನ್ನತ ಅಧಿಕಾರಿಗಳೊಂದು ಅಥವಾ ಕೇಂದ್ರದೊಳಗೆ ಸಂಪರ್ಕಿಸಿ ಇದಕ್ಕೆ ಏನಾದರೂ ಒಂದು ಯೋಜನೆ ನಮಗೆ ಕಂಡುಹಿಡಿದು ಕೊಟ್ಟರೆ ಕೊಡಗಿನವರಿಗೆ ಭಾಳ ಅಭಿವೃದ್ಧಿಗೆ ಚಾನ್ಸ್ ಆಗ್ತದೆ. ಯಾಕೆಂದರೆ ನೈಂಟಿ ಪರ್ಸೆಂಟ್ ಕೆಲಸ ಕೊಡಗಲ್ಲಿ ಈ ನರೇಗಾದಲ್ಲಿ ಆಗ್ತಾ ಇದೆ. ಯಾಕೆಂದರೆ ಕಾಂಟ್ರಾಕ್ಟರ್ ಪಾಪ ಮಾಡ್ತಾರೆ ನಮ್ಮನ್ನು ನಂಬಿಕೊಂಡು, ಆ ದುಡ್ಡು ಬರ್ತದೆ, ಬಂದಿದ್ದು ಗೊತ್ತಾಗೋದಿಲ್ಲ. ಒಬ್ಬೊಬ್ರದ್ದು ಲೋನಿಗೆ ಹೋಗ್ಬಿಡ್ತದೆ, ಒಬ್ಬೊಬ್ಬರು ನರೇಂದ್ರ ಮೋದಿ ಕಳ್ಸಿಕೊಟ್ಟಿದ್ದು ಅಂತ ಹೇಳ್ತಾರೆ, ದುಡ್ಡು ತೆಗೆದುಕೊಡೋದಿಲ್ಲ. ಇದು ಮೇಜರ್ ಪ್ರಾಬ್ಲಮ್ ನರೇಗಾದಲ್ಲಿ ಆಗ್ತಾ ಇದೆ. ದಯವಿಟ್ಟು ನೀವು ಹಾತೂರು ಗ್ರಾಮ ಪಂಚಾಯತಿ ಪರವಾಗಿ ಅಲ್ಲ, ಗುಡ್ಡಗಾಡು, ಮಲೆನಾಡು ಮತ್ತು ಕೊಡಗಿಗೆ ಇದು ಆಗೋದಿಲ್ಲ. ಯಾರು ಪರ್ಸನಲ್ಲಿ ಕೆಲಸ ಮಾಡೋರು ನಮ್ಮಲ್ಲಿಲ್ಲ. ಔಟ್ ಆಫ್ ಡಿಸ್ಟ್ರಿಕ್ಟಲ್ಲಿ ಎಲ್ಲರೂ ಕೆಲಸ ಮಾಡ್ತಾರೆ ಸರ್. ಒಂದು number one. Number two J M M sir, ಒಳ್ಳೆ ಯೋಜನೆನೇ, ಬಟ್ ಕೊಡಗಲ್ಲಿ ಅದು ಸಕ್ಸಸ್ ಆಗ್ತಾ ಇಲ್ಲ ಸರ್. ನಿಮ್ಮ J M M J
J
J J Jal Jeevan Mission.
J M ಅದು ಇಲ್ಲಿ Success ಆಗ್ತಾ ಇಲ್ಲ, ಭಾಳ ಕಷ್ಟ.
J M M Jharkhand.
ಇಲ್ಲ, sorry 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 sir, J J M ಅಷ್ಟೇ, ಅದು ಭಾಳ ಕಷ್ಟದಲ್ಲಿ. ಒಳ್ಳೆ ಯೋಜನೆ, ಮನೆ ಮನೆ ನೀರು ಕೊಡೋದು, ಬಟ್ ಅದು ಭಾಳ ಕಷ್ಟದಲ್ಲಿ, ನಾನು ಅದಕ್ಕೆ ವರ್ಣಿಸೋದಿಲ್ಲ ಸರ್. ಇನ್ನೊಂದೇನೆಂದರೆ, ನಾವು ನೀವು ನೋಡಿದ್ದೀರ ಆಫೀಸು, ನಿಮಗೆಲ್ಲ ಸಂತೋಷ ಆಗಿರ್ಬೋದು ಅಂತ ತಿಳ್ಕೊಳ್ತೀನಿ. ಇನ್ನು ಮುಂದೆ ಬರುವಂಥ ಆಡಳಿತ ಮಂಡಳಿಗೆ ಮತ್ತು ಗ್ರಾಮಸ್ಥರ ಐದು ಗ್ರಾಮಸ್ಥರಿಗಾಗಿ ನಿಮ್ಮೊಂದು ಅನುದಾನದಲ್ಲಿ ನಮಗೆ ಮೇಲೆ ಒಂದು ಹಾಲ್ ಮಾಡಿಕೊಟ್ರೆ ಇಲ್ಲೇ ಮಾಡ್ಬೇಕು. ಶಾಲೆಯಲ್ಲಿ ಹೋಗಿ ಅವರು ನಾವು ಮೀಟಿಂಗ್ ಮಾಡೋ ದಿವಸ ಅವರು ನಾವಲ್ಲಿ ಇಲ್ಲಿ ಕೆಲಸ ಇರೋ ದಿವಸನೇ ನಾವಲ್ಲಿ ಮಾಡಬೇಕು, ರಜೆ ಇರೋ ದಿವಸ ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ಮಕ್ಕಳಿಗೂ ತೊಂದರೆ ಆಗ್ತದೆ. ನಮ್ಮಲ್ಲಿ ಗ್ರಾಮದ ಐದು ಜನರು ಬರುವಾಗ ಅಲ್ಲಿ ಸದ್ದು ಆ ಮಕ್ಕಳಿಗೂ ನಾವು ಕೊಟ್ಟಾಗ ಆಗ್ತದೆ ಸರ್. ಅದರ ದಯವಿಟ್ಟು ಅದು ಒಂದು ಮಾಡಿಕೊಡ್ಬೇಕು. ಇದು ನಮ್ಮ ಮತ್ತೆ ಹಾತೂರು ಗ್ರಾಮದ ಮಾತ್ರ ಅಲ್ಲ ಸರ್, ಎಲ್ಲ ಗ್ರಾಮದಲ್ಲೂ ತಾಪತ್ರಯದ ಶಾಲೆಗಳದು. ನಮ್ಮ ಇಲ್ಲಿ ನಮ್ಮ ಮೇನ್ ಹಾತೂರು ಶಾಲೆ ಇದೆ ಸರ್, ಒಂಬತ್ತು ಎಕರೆ ಗ್ರೌಂಡ್ ಇದೆ ಸರ್, ಒಂದು ಎಕರೆ ಶಾಲೆ ಇದೆ ಸರ್. ಒಂದು ಒಂದನೇ ಕ್ಲಾಸಿಗೆ ಈ ವರ್ಷ ಎರಡು ಎರಡು ಜನರು ಅಡ್ಮಿಷನ್ ಆಗಿದ್ದಾರೆ ಸರ್. ಅಡ್ಮಿಷನ್ ಇದೇ ಥರ ಹೋದರೆ ನಮ್ಮ ಶಾಲೆ ಇನ್ನೊಂದು ನಾಲ್ಕು ವರ್ಷದಲ್ಲಿ ಮುಚ್ಚೋಗ್ತದೆ ಸರ್. ದಯವಿಟ್ಟು ನೀವು ಏನಾದರೂ ಒಂದು ಸ್ಕೀಮ್ ಇದೆ, ಮೊನ್ನೆ ಪೇಪರ್ ಓದೋ ಖುಷಿ ಆಯಿತು, ಒಂದು ಎರಡು ಮೂರು ಶಾಲೆ ಇಲ್ಲಿ ಮಾಡ್ತಾರೆ ಅಂತೇಳಿ ಪೇಪರ್ಲಿ ಇತ್ತು ಸರ್. ಅದೇ ಆತೂರಿಗೆ ಒಂದು ಕೊಟ್ಟರೆ ಸರ್ ಎಲ್ಲ ಇದೆ ಸರ್, ಏನು ಹೊಸದಾಗಿ ಮಾಡಲಿಕ್ಕೆ ಏನಿಲ್ಲ. ಒಂದು ಸ್ಪೋರ್ಟ್ಸ್ ಹಾಸ್ಟೆಲ್ ಈಗ ಆಕೆಗೆ ಅಲ್ಲಿ ಅಲ್ಲಿ ಪೊನ್ನಪೇಟೆಯಲ್ಲಿ ಇದೆ ಸರ್, ಕುಶಾಲನಗರದಲ್ಲಿ ಕೂಡ ಕೂಡಿಗೆಯಲ್ಲಿ ಇದೆ ಸರ್. ಅಥ್ಲೆಟಿಕ್ಗಳಿಗೆ ಇಲ್ಲ ಸರ್. ಗುಡ್ಡಗಾಡು ಪ್ರದೇಶದ ಮಕ್ಕಳಿಗೆ ಅಥ್ಲೆಟಲ್ಲಿ ದೇಶದ ಲೆಕ್ಕದಲ್ಲಿ ಕೆಲಸ ಮಾಡ್ಬೋದು. ಇಲ್ಲಿ ಒಂದು ಸ್ಪೋರ್ಟ್ಸ್ ಹಾಸ್ಟೆಲ್ ಮಾಡಿ ಹೋದರೆ ಶಾಲೆನೂ ಇಂಪ್ರೂವ್ ಆಗ್ತದೆ ಸರ್. ಅದರಿಂದ ಅದೊಂದು ನೀವು ದಯವಿಟ್ಟು ಮಾಡಿಕೊಡ್ಬೇಕು ಅಂತ ನಿಮ್ಮ.
ನಾನು ಆಪಟ್ಟಿರ ಲೀನಾ, Kodagu Dhwani digital media ತೆಂಜಿ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.